ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channel ಗೆ ಅತ್ಯಂತ ಆದರದ ಸ್ವಾಗತ. ಫ್ರೆಂಡ್ಸ್, ನಮಗೆಲ್ಲ ಒಂದು ಟಿಇಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಕಠಿಣವಾದಂಥ ವಿಷಯ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ. ಈ ಶೈಕ್ಷಣಿಕ ಮನೋವಿಜ್ಞಾನ ಕಷ್ಟವಾಗಿದೆ ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡು ಇವತ್ತು MCQ ಮಾದರಿಯ ಒಂದು ಕೆಲವೊಂದು ಪ್ರಶ್ನೆಗಳನ್ನು ಚರ್ಚೆ ಮಾಡಲಿಕ್ಕೆ ಈ ಒಂದು ತರಗತಿಗಳನ್ನು ಮಾಡಿದ್ದೇನೆ. ಸೊ ಇದರಲ್ಲಿ ಒಂದು 20 ಪ್ರಶ್ನೆಗಳನ್ನು ಚರ್ಚೆಯನ್ನು ಮಾಡೋಣ. ಆ ಚರ್ಚೆ ಮುಖಾಂತರ ಕೆಲವೊಂದು ವಿಷಯಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಎಷ್ಟೇ ನೀವು ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದಿದಾಗಲೂ ಕೂಡ ಕೆಲವೊಂದು ಸಾರಿ ಸಾಮಾನ್ಯವಾದ ಪ್ರಶ್ನೆಗಳನ್ನು ಬರ್ತವೆ, ಕೆಲವೊಂದು ಸಾರಿ ಮಧ್ಯಮ ವರ್ಗದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ರೆ ಇನ್ನೊಂದು ಸಾರಿ ಬಹಳಷ್ಟು ಕಠಿಣವಾದಂಥ ಅಪ್ಲೈಡ್ ಕ್ವಶನ್ಸ್ಗಳು ಏನು ಮಾಡ್ತವೆ ಅಂದರೆ ಈ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕೇಳ್ತಾರೆ. ಹೀಗಾಗಿ ಎಷ್ಟು ಓದಿದರೂ ಕೂಡ ಕಡಿಮೆ ಅನಿಸುತ್ತೆ, ಎಷ್ಟು ಪ್ರಶ್ನೆಗಳನ್ನು ನಾವು ಚರ್ಚೆಯನ್ನು ಮಾಡಿದಾಗಲೂ ಕೂಡ ಕಡಿಮೆ ಅನಿಸುತ್ತೆ. ಹೀಗಾಗಿ ಈ ಒಂದು ವಿಷಯಕ್ಕೆ ಬಹಳಷ್ಟು ನಾವು ಒತ್ತು ಕೊಡೋದ್ರಿಂದ ವಿಷಯಗಳನ್ನು ಒಂದು ಸ್ವಲ್ಪ ಆದರೂ ನಾವೇನು ಮಾಡ್ಬೋದಂದರೆ ಒಂದು 30 ಪ್ರಶ್ನೆಗಳಿಗೆ ಕನಿಷ್ಠ ಹತ್ತಿರ ಅಂದರೂ ಒಂದು 20-25 ಪ್ರಶ್ನೆಗಳಿಗೆ ಉತ್ತರಿಸೋಕೆ ಪ್ರಯತ್ನಿಸ ಪಡ್ಬೋದು ಅಂತ ಹೇಳ್ಬೋದು. ಸೊ ಬನ್ನಿ ಇವತ್ತಿನ ಒಂದು ಸೆಷನನ್ನು ಆರಂಭಿಸೋಣ. ಸೊ ಪ್ರಶ್ನೆ 1 ಬರುತ್ತೆ, ಮಗುವು ಅನುಕರಣೆಯ ಮೂಲಕ ಕಲಿಯುತ್ತದೆ, ಇದು ಪಿಯಾಜೆಯವರ ಭೌತಿಕ ಬೆಳವಣಿಗೆಯ ಈ ಹಂತ. ಸೊ ಮಗು ಅನುಕರಣೆಯ ಮೂಲಕ ಕಲಿಯುತ್ತದೆ, ಇದು ಪಿಯಾಜೆಯವರ ಭೌತಿಕ ಬೆಳವಣಿಗೆ ಈ ಹಂತ. ಆಪ್ಷನ್ 1 ಸಂವೇದನಾ ಹಂತ, ಆಪ್ಷನ್ 2 ಕಾರ್ಯಪೂರ್ವ ಹಂತ, ಆಪ್ಷನ್ 3 ಮೂರ್ತ ಕಾರ್ಯ ಹಂತ, ಆಪ್ಷನ್ 4 ಔಪಚಾರಿಕ ಹಂತ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದ ಫ್ರೆಂಡ್ಸ್, ಸಂವೇದನಾ ಗತಿ ಹಂತ ಅನ್ನೋ ಮೊದಲನೇ ಆಪ್ಷನ್ ಇಲ್ಲಿ ಸರಿಯಾಗುತ್ತೆ. ಯಾಕಂದರೆ ಮಗು ಅನುಕರಣೆಯ ಮೂಲಕ ಏನು ಮಾಡ್ತದೆ ಅಂದ್ರೆ ಕಲಿಯುತ್ತದೆ. ಹೀಗಾಗಿ ಆಪ್ಷನ್ 1 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪಿಯಾಜಿಯವರ ಈ ಭೌತಿಕ ಬೆಳವಣಿಗೆ ಹಂತದ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಈ ವಿಷಯದ ಕುರಿತು ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ಸೊ ಇವರ ಸಂವೇದನಾಗತಿ ಹಂತ ಇರ್ಬೋದು, ಕಾರ್ಯಪೂರ್ವ ಹಂತ ಇರ್ಬೋದು, ಮೂರ್ತ ಕಾರ್ಯ ಹಂತ ಇರ್ಬೋದು, ಔಪಚಾರಿಕ ಹಂತ ಇರ್ಬೋದು. ಈ 4 ಹಂತಗಳ ಒಂದು ಸರಿಯಾದ ವಿವರಣಾತ್ಮಕ ಮಾಹಿತಿಗಳನ್ನು ನೀವು ತಿಳ್ಕೋಬೇಕು. ಯಾವ ಯಾವ ಹಂತದಲ್ಲಿ ಮಗು ಯಾವ ರೀತಿ ವರ್ತಿಸ್ತದ ಅನ್ನೋ ವಿಷಯಗಳನ್ನು ತಿಳ್ಕೊಂಡ್ರೆ ನೀವು ಅಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ನೀವು ಸುಲಭವಾಗಿ ಉತ್ತರಿಸ್ಬೋದು. ಸೊ ಇಲ್ಲೇನು ಕೇಳಿದ್ದಾರೆ, ಮಗುವು ಅನುಕರಣೆಯ ಮೂಲಕ ಕಲಿಯುತ್ತದೆ. ಯಾವ ಹಂತದಲ್ಲಿ ಮಗುವು ಅನುಕರಣೆಯ ಮೂಲಕ ಕಲಿಯುತ್ತದೆ ಅಂದ್ರೆ ಪಿಯಾಜೆಯವರ ಭೌತಿಕ ಬೆಳವಣಿಗೆಯ ಸಂವೇದನಾ ಗತಿ ಹಂತದಲ್ಲಿ ಮಗು ಏನಾಗತ್ತಂದ್ರೆ ಅನುಕರಣೆಯ ಮೂಲಕ ಕಲಿಯುತ್ತದೆ. ಹೀಗಾಗಿ ಆಪ್ಷನ್ 1 ಏನಾಗತ್ತಂದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗತ್ತೆ. ಪ್ರಶ್ನೆ 2, ಸಾಮಾಜಿಕ ರೀತಿ ನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮುಂತಾದಗಳನ್ನು ಮೈಗೂಡಿಸಿಕೊಂಡಿರುವ ಕ್ರಿಯೆಯನ್ನು ಹೀಗೆ ಕರೆಯುವರು. ಆಪ್ಷನ್ 1 ಸಾದೃಶ್ಯೀಕರಣ, ಆಪ್ಷನ್ 2 ಸಾಮಾಜೀಕರಣ, ಆಪ್ಷನ್ 3 ನಾಗರೀಕರಣ, ಆಪ್ಷನ್ 4 ಸಾಮಾನ್ಯೀಕರಣ.
ಸಾಮಾಜಿಕ ರೀತಿ ನೀತಿಗಳನ್ನಿರ್ಬೋದು, ಮೌಲ್ಯಗಳನ್ನಿರ್ಬೋದು, ಆಚಾರ ವಿಚಾರಗಳನ್ನಿರ್ಬೋದು, ಸಂಪ್ರದಾಯನ, ಈ ಎಲ್ಲ ವಿಚಾರಧಾರೆಗಳನ್ನು ನಾವು ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನು ನಾವು ಸಾಮಾಜೀಕರಣ. ಎರಡನೇ ಆಪ್ಷನ್ ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ, ಸಾಮಾಜೀಕರಣ. ಯಾಕಂದರೆ ಸಾಮಾಜಿಕ ರೀತಿ ನೀತಿಗಳಂತಲೇ ಹೇಳ್ಬಿಟ್ಟಿದ್ದಾರೆ. ಸೊ ಇದೊಂದು ಸಾಮಾಜೀಕರಣದ ಒಂದು ಕ್ರಿಯೆ ಅಂತಲೇ ಹೇಳ್ಬೋದು. ಪ್ರಶ್ನೆ 3, ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು. ಆಪ್ಷನ್ 1 ಆಹಾರ ಮತ್ತು ಪೌಷ್ಟಿಕಾಂಶ, ಆಪ್ಷನ್ 2 ವಿವಿಧ ಸಮುದಾಯಗಳು, ಆಪ್ಷನ್ 3 ವಿವಿಧ ಸಂಸ್ಕೃತಿಗಳು, ಆಪ್ಷನ್ 4 ಅನುವಂಶಿತೆ ಮತ್ತು ಪರಿಸರ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾಗುವ ಅಂಶಗಳು ಯಾವುದಂದರೆ ಅನುವಂಶೀಯತೆ ಮತ್ತು ಪರಿಸರ ಅನ್ನೋದು ನಾಲ್ಕನೇ ಆಪ್ಷನ್ ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಪ್ರಮುಖವಾದಂಥ ಅಂಶಗಳೇ ಅನುವಂಶೀಯತೆ ಮತ್ತು ಪರಿಸರ. ಇದರಿಂದಲೇ ನಮಗೆ ವಿಭಿನ್ನತೆಯ ಒಂದು ಅಂಶಗಳೇನಾಗ್ತವೆ ಅಂದರೆ ನಮಗೆ ಗೋಚರ ಆಗ್ತವೆ. ಪ್ರಶ್ನೆ 4, ಪಿಯಾಜಿಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ನಿರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯದಲ್ಲಿ ಇಲ್ಲಿ ಕಾಣಬರುತ್ತದೆ. ಆಪ್ಷನ್ 1 ಸಂವೇದನಾಗತಿ ಹಂತ, ಆಪ್ಷನ್ 2 ಮೂರ್ತ ಕಾರ್ಯಗಳ ಹಂತ, ಆಪ್ಷನ್ 3 ಔಪಚಾರಿಕ ಕಾರ್ಯಗಳ ಹಂತ, ಆಪ್ಷನ್ 4 ಕಾರ್ಯಪೂರ್ವ ಹಂತ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಎರಡನೇದ್ದು ಮೂರ್ತ ಕಾರ್ಯಗಳ ಹಂತ, ಎರಡನೇ ಒಂದು ಆಪ್ಷನ್ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ನಿರೂಪಿಸುವ ಮತ್ತು ಪ್ರಯೋಗ ಮಾಡುವಂಥ ಸಾಮರ್ಥ್ಯವನ್ನು ನಾವೆಲ್ಲಿ ಕಾಣ್ತೀವಿ ಅಂತಂದರೆ ಮೂರ್ತ ಕಾರ್ಯಗಳ ಹಂತದಲ್ಲಿ ಕಾಣ್ತೇವೆ. ಇಲ್ಲಿ ಎರಡನೇ ಆಪ್ಷನ್ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 5, ಒಳನೋಟ ಕಲಿಕೆಯ ಮುಖ್ಯವಾದ ಗುಣಲಕ್ಷಣವು. ಆಪ್ಷನ್ 1 ತಕ್ಷಣ ವಿಚಾರ ಹೊಳೆಯುವುದು, ಆಪ್ಷನ್ 2 ಸ್ವಯಂ ಕಲಿಕೆ, ಆಪ್ಷನ್ 3 ಸಂಕಷ್ಟ ಪರಿಹರಿಸುವುದು, ಆಪ್ಷನ್ 4 ದೃಷ್ಟಿಕೋನ ವೃದ್ಧಿಪಡಿಸುವುದು. ಒಳನೋಟ ಕಲಿಕೆಯ ಮುಖ್ಯವಾದ ಗುಣಲಕ್ಷಣ ಅಂತಂದರೆ ತಕ್ಷಣ ವಿಚಾರ ಹೊಳೆಯುವುದು. ಆಪ್ಷನ್ 1 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಒಳನೋಟ ಕಲಿಕೆಯಾದ ಮುಖ್ಯವಾದ ಗುಣಲಕ್ಷಣ ಏನಂದರೆ ತಕ್ಷಣ ವಿಚಾರವನ್ನು ಹೊಳೆಯುವುದು ಏನದರ ಪ್ರಮುಖವಾದಂಥ ಗುಣಲಕ್ಷಣ. ಪ್ರಶ್ನೆ 6, ಒಂದು ಹುಡುಗಿ ಒಂದು ಪುಟ್ಟ ಕಥೆಯನ್ನು ಓದುತ್ತಾಳೆ. ಅವಳು ಅದನ್ನು ಓದಿದ ನಂತರ ಕಥೆಯ ಕೊನೆಯಲ್ಲಿ ನೀಡಿರುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತಾಳೆ ಮತ್ತು ಆ ಕಥೆಯ ಮುಕ್ತಾಯ ಬೇರೆ ರೀತಿಯಲ್ಲಿ ಇರಬೇಕಿತ್ತೆಂದು ಅಪೇಕ್ಷಿಸುತ್ತಾಳೆ. ಇದು ವಿದ್ಯಾರ್ಥಿನಿಯ ಈ ವರ್ತನೆಯನ್ನು ತೋರಿಸುತ್ತದೆ. ಆಪ್ಷನ್ 1 ಕತೆ ಓದುವುದರಲ್ಲಿ ಜಾಣತನ, ಆಪ್ಷನ್ 2 ಸೃಜನಶೀಲತೆ, ಆಪ್ಷನ್ 3 ತೆರೆದ ಮನಸ್ಸು, ಆಪ್ಷನ್ 4 ಬುದ್ಧಿವಂತಿಕೆ. ಸೊ ಒಂದು ಹುಡುಗಿ ಒಂದು ಪುಟ್ಟ ಕಥೆಯನ್ನು ಓದ್ತಾಳೆ. ಅದು ಓದಿದ ನಂತರ ಕೊನೆಯಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪ್ರಶ್ನೆಗಳು ಕೂಡ ಆಕೆ ಉತ್ತರಿಸ್ತಾಳೆ. ಆದರೆ ಆ ಕಥೆಯ ಮುಖ್ಯವಾದಂತಹ ಕೊನೆಯ ಮುಕ್ತಾಯದ ಹಂತದಲ್ಲಿ ಬೇರೆ ರೀತಿ ಇರಬೇಕು ಅಂತ ಅಪೇಕ್ಷೆ ಪಡ್ತಾಳೆ.
ಸೊ ವಿದ್ಯಾರ್ಥಿ ಈ ವರ್ತನೆ ಏನು ತೋರಿಸುತ್ತೆ ಅಂದ್ರೆ ಸೃಜನಶೀಲತೆಯನ್ನು ತೋರಿಸುತ್ತೆ. ಸೊ ಆಪ್ಷನ್ 2 ಏನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇದೇ ಪ್ರಶ್ನೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಏನು ಮಾಡ್ತಾರೆ ಅಂದರೆ ನಮಗೆ ಅಪ್ಲೋಡ್ ಮಾಡಿ ಕೇಳ್ತಾರೆ. ಸೊ ನೆನಪಿಟ್ಕೊಳ್ಳಿ, ಸೃಜನಶೀಲತೆ ಬಗ್ಗೆ ಕೂಡ ಅವರು ಸಾಕಷ್ಟು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇಲ್ಲೇ ನೋಡಿ, ಒಂದು ಕಥೆಯನ್ನು ಪೂರ್ತಿಯಾಗಿ ಓದಿದ ನಂತರ ಪ್ರಶ್ನೆಗಳೆಲ್ಲ ಉತ್ತರಿಸ್ತಾಳೆ, ಆದರೆ ಆ ಕಥೆಯ ಮುಕ್ತಾಯ ಭಾಗ ಮಾತ್ರ ಬೇರೆ ಇರಬೇಕಂತ ಆಕೆ ವಿಚಾರ ಮಾಡ್ತಾಳೆ ಅಂದರೆ ಅದು ಆಕೆ ಸೃಜನಶೀಲತೆಯನ್ನು ತೋರಿಸುತ್ತೆ, ಆ ವಿದ್ಯಾರ್ಥಿನಿಯ ಸೃಜನಶೀಲತೆಯನ್ನು ತೋರಿಸುತ್ತೆ. ಹೀಗಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ ಎರಡನೇ ಆಪ್ಷನ್ ಏನಾಗುತ್ತೆ ಅಂದರೆ ಸರಿ ಉತ್ತರ ಆಗುತ್ತೆ. ಪ್ರಶ್ನೆ 7, ವ್ಯಕ್ತಿಯಲ್ಲಿನ ವರ್ತನೆಗಳನ್ನು ಹೆಚ್ಚಿಸುವಂತೆ ಅಥವಾ ಕಡಿಮೆ ಮಾಡಲು ಪ್ರಸ್ತುತಪಡಿಸುವ ಪ್ರಚೋದನೆ. ವ್ಯಕ್ತಿಯಲ್ಲಿನ ವರ್ತನೆಗಳನ್ನು ಹೆಚ್ಚಿಸುವಂತೆ ಅಥವಾ ಕಡಿಮೆ ಮಾಡಲು ಪ್ರಸ್ತುತಪಡಿಸುವ ಪ್ರಚೋದನೆ. ಆಪ್ಷನ್ 1 ಅಭಿಪ್ರೇರಣೆ, ಆಪ್ಷನ್ 2 ಪುನರ್ಬಲನ, ಆಪ್ಷನ್ 3 ಪ್ರತಿಕ್ರಿಯೆ, ಆಪ್ಷನ್ 4 ವಿಶ್ವಾಸ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ ಫ್ರೆಂಡ್ಸ್ ಪುನರ್ಬಲನ. ಒಬ್ಬ ವ್ಯಕ್ತಿಯ ವರ್ತನೆಗಳನ್ನು ಹೆಚ್ಚಿಸುವಂತೆ ಅಥವಾ ಕಡಿಮೆ ಮಾಡಲು ಪ್ರಸ್ತುತಪಡಿಸುವ ಪ್ರಚೋದನೆಗೆ ನಾವು ಪುನರ್ಬಲನ ಅಂತ ಕರಿತೇವೆ. ಸೊ ಆಪ್ಷನ್ 2 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 8, ಕೋಲ್ಬರ್ಗ್ ಅವರು ನೈತಿಕ ವಿಕಾಸವನ್ನು ವ್ಯಕ್ತಿಯ ಈ ಕೆಳಗಿನ ಪ್ರಜ್ಞೆ ಎಂದಿದ್ದಾರೆ. ಕೋಲ್ಬರ್ಗ್ ಅವರು ಮಂಡಿಸಿದ ನೈತಿಕ ವಿಕಾಸ ಇದು ವ್ಯಕ್ತಿಯ ಈ ಕೆಳಗಿನ ಪ್ರಜ್ಞೆ ಎಂದು ಕರೆದಿದ್ದಾರೆ. ಆಪ್ಷನ್ 1 ಭೀತಿಯ, ಆಪ್ಷನ್ 2 ಔದಾರ್ಯದ, ಆಪ್ಷನ್ 3 ತ್ಯಾಗದ, ಆಪ್ಷನ್ 4 ನ್ಯಾಯದ ನಿರ್ಣಯ. ಸೊ ಕೋಲ್ಬರ್ಗ್ ಅವರು ನೈತಿಕ ವಿಕಾಸ ಒಬ್ಬ ವ್ಯಕ್ತಿಯ ನ್ಯಾಯ ನಿರ್ಣಯ ಪ್ರಜ್ಞೆ ಅಂತ ಕೇಳ್ತಿದ್ದಾರೆ. ಸೊ ಆಪ್ಷನ್ 4 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 9, ವಿಶೇಷ ಶಿಕ್ಷಣದ ಶಿಕ್ಷಕರಲ್ಲಿ ನಿರೀಕ್ಷಿಸುವುದು. ಸೊ ವಿಶೇಷವಾದ ಶಿಕ್ಷಣವನ್ನು ಕೊಡ್ತೀವಲ್ಲ, ಸೊ ಆ ಶಿಕ್ಷಕರಲ್ಲಿ ನಿರೀಕ್ಷಿಸುವ ಅಂಶ ಯಾವುದು? ಆಪ್ಷನ್ 1 ಸಂಪನ್ಮೂಲತೆ ಮತ್ತು ಸ್ನೇಹ, ಆಪ್ಷನ್ 2 ಶಿಸ್ತುಬದ್ಧತೆ ಮತ್ತು ಶಾಂತತೆ, ಆಪ್ಷನ್ 3 ಸಂಪನ್ಮೂಲತೆ ಮತ್ತು ಎಚ್ಚರಿಕೆ, ಆಪ್ಷನ್ 4 ವಿಷಯ ಪ್ರಭುತ್ವ. ಸರಿಯಾದ ಉತ್ತರ ಅಂತ ಬಂದಾಗ ಫ್ರೆಂಡ್ಸ್ ಇಲ್ಲಿ ಸಂಪನ್ಮೂಲತೆ ಮತ್ತು ಎಚ್ಚರಿಕೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಏಕೆಂದರೆ ವಿಶೇಷವಾದಂಥ ಮಕ್ಕಳಿಗೆ ಅಲ್ಲಿರುವಂಥ ಮಕ್ಕಳ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಚಾರಧಾರೆಗಳಾಗಿರುತ್ತೆ. ಏಕೆಂದರೆ ಅವ್ರಿಗೆ ಬುದ್ಧಿಮಟ್ಟತೆ ಸಾಮಾನ್ಯವಾಗಿ ಕಡಿಮೆಯಲ್ಲಿರುತ್ತೆ. ಹೀಗಾಗಿ ಅಲ್ಲಿ ಆ ಶಿಕ್ಷಕರಲ್ಲಿ ನಿರೀಕ್ಷಿಸುವ ಅಂಶ ಯಾವುದಂದರೆ ಸಂಪನ್ಮೂಲತೆ ಮತ್ತು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹೀಗಾಗಿ ಆಪ್ಷನ್ 3 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 10, ಸಾಮಾಜೀಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನು ಸಹ ರಚಿಸಲಾಗುವುದು ಎನ್ನುವ ಸಿದ್ಧಾಂತ. ಆಪ್ಷನ್ 1 ವೈಗೋಟ್ಸ್ಕಿಯವರ ಸಿದ್ಧಾಂತ, ಆಪ್ಷನ್ 2 ಪಿಯಾಜೆಯವರ ಸಿದ್ಧಾಂತ, ಆಪ್ಷನ್ 3 ಕೋಲ್ಬರ್ಗ್ ಅವರ ಸಿದ್ಧಾಂತ, ಆಪ್ಷನ್ 3 ಬ್ರೂನರ್ನವರ ಸಿದ್ಧಾಂತ. ಸಾಮಾಜೀಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನು ಸಹ ರಚಿಸಲಾಗುತ್ತದೆ ಎಂಬ ಯಾವ ಸಿದ್ಧಾಂತದಲ್ಲಿ ಹೇಳಲಾಗಿದೆ ಅಂದರೆ ಆಪ್ಷನ್ 1, ವೈಗೋಟ್ಸ್ಕಿಯವರ ಸಿದ್ಧಾಂತದಲ್ಲಿ ಸಾಮಾಜೀಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನು ಸಹ ರಚಿಸಲಾಗುತ್ತದೆ ಎಂಬ ಒಂದು ಸಿದ್ಧಾಂತವನ್ನು ನಾವು ಇಲ್ಲಿ ನೋಡ್ಬೋದು. ಸೊ ವೈಗೋಟ್ಸ್ಕಿಯವರ ಸಿದ್ಧಾಂತ ಅನ್ನೋದೇನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 11, ಕಲಿಕೆಯ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆಯು ಹೆಚ್ಚು ಸಂಭವನೀಯವಾಗಿ ಪುನರ್ಬಲನದ ಮೂಲಕ ಆಗುವುದು. ಆಪ್ಷನ್ 1 ಸಾಂಪ್ರದಾಯಿಕ ಅನುಬಂಧದಲ್ಲಿ, ಆಪ್ಷನ್ 2 ಕ್ರಿಯಾಜನ್ಯ ಅನುಬಂಧದಲ್ಲಿ, ಆಪ್ಷನ್ 3 ಪ್ರಯತ್ನ ಮತ್ತು ದೋಷ ಕಲಿಕೆಯಲ್ಲಿ, ಆಪ್ಷನ್ 4 ಒಳನೋಟ ಕಲಿಕೆಯಲ್ಲಿ. ಕಲಿಕೆಯ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆಯು ಹೆಚ್ಚು ಸಂಭವನೀಯವಾಗಿ ಪುನರ್ಬಲದ ಮೂಲಕ ಆಗುವುದು ಆಪ್ಷನ್ 2 ಕ್ರಿಯಾಜನ್ಯ ಅನುಬಂಧದಲ್ಲಿ. ಈ ಒಂದು ಬಂಧದಲ್ಲಿ ಹೆಚ್ಚೇನಾಗತ್ತಂದ್ರೆ ಪುನರ್ಬಲನದ ಮೂಲಕ ಏನಾಗತ್ತಂದ್ರೆ ಇಲ್ಲಿ ಕಲಿಕೆ ಉಂಟಾಗತ್ತೆ. ಹೀಗಾಗಿ ಕ್ರಿಯಾಜನ್ಯ ಅನುಬಂಧದ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 12, ಪರಿಕಲ್ಪನೆಗಳ ಬೆಳವಣಿಗೆಯು ಮೂಲತಃ ಇದರ ಅಂಗವಾಗಿದೆ. ಪರಿಕಲ್ಪನೆಗಳ ಬೆಳವಣಿಗೆಯು ಮೂಲತಃ ಇದರ ಅಂಗವಾಗಿದೆ. ಆಪ್ಷನ್ 1 ಭಾವನಾತ್ಮಕ ಬೆಳವಣಿಗೆ, ಆಪ್ಷನ್ 2 ಭೌತಿಕ ಬೆಳವಣಿಗೆ, ಆಪ್ಷನ್ 3 ಶಾರೀರಿಕ ಬೆಳವಣಿಗೆ, ಆಪ್ಷನ್ 4 ಸಾಮಾಜಿಕ ಬೆಳವಣಿಗೆ. ಪರಿಕಲ್ಪನೆಗಳ ಬೆಳವಣಿಗೆ ಮೂಲತಃ ಒಂದು ಭೌತಿಕ ಬೆಳವಣಿಗೆಯಾಗಿದೆ. ಸೊ ಆಪ್ಷನ್ 2 ಏನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 13, ಈ ಕೆಳಗಿನವುಗಳಲ್ಲಿ ಯಾವುದು ಸುಖಾನ್ವೇಷಣ ತತ್ವದ ಪ್ರಕಾರ ಕೆಲಸವನ್ನು ನಿರ್ವಹಿಸುತ್ತದೆ? ಆಪ್ಷನ್ 1 ಈದ್, ಆಪ್ಷನ್ 2 ಅಹಂ, ಆಪ್ಷನ್ 3 ಅತ್ಯಹಂ, ಆಪ್ಷನ್ 4 ಜಾಗೃತ ಪೂರ್ವ ಮನಸ್ಸು. ಸೊ ಈ ಕೆಳಗಿನ ಯಾವ ಒಂದು ತತ್ವ ಅಂದ್ರೆ ಸುಖಾನ್ವೇಷಣ ತತ್ವದ ಪ್ರಕಾರ ಕೆಲಸ ನಿರ್ವಹಿಸ್ತದೆ ಅಂದ್ರೆ ಈದ್. ಈದ್ ಅನ್ನೋದೇನಾಗುತ್ತೆ ಅಂದ್ರೆ ಸುಖಾನ್ವೇಷಣ ತತ್ವದ ಪ್ರಕಾರ ಕೆಲಸವನ್ನು ನಿರ್ವಹಿಸ್ತದ. ಆಪ್ಷನ್ 1 ಏನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 14, ಒಂದು ಮಗುವಿಗೆ ನಮ್ಮ ರಾಷ್ಟ್ರಗೀತೆಯಾದ ಜನಗಣಮನ ಎಂಬ ರಾಷ್ಟ್ರಗೀತೆಯ ಅರ್ಥ ಗೊತ್ತಿರುವುದಿಲ್ಲ. ಆದರೂ ಆ ಗೀತೆಯನ್ನು ಹಾಡುವ ಶಬ್ದ ಆತನ ಕಿವಿಗೆ ಬಿದ್ದರೆ ಎದ್ದು ನಿಂತು ಗೌರವ ಸೂಚಿಸುತ್ತಾನೆ. ಇದು ಯಾವ ಕಲಿಕಾ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ದು? ಆಪ್ಷನ್ 1 ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತ, ಆಪ್ಷನ್ 2 ಸಾಂಪ್ರದಾಯಿಕ ಅನುಬಂಧನಾ ರೀತಿಯ ಕಲಿಕಾ ಸಿದ್ಧಾಂತ, ಆಪ್ಷನ್ 3 ಕ್ರಿಯಾಜನ್ಯ ಕಲಿಕಾ ಸಿದ್ಧಾಂತ, ಆಪ್ಷನ್ 4 ಒಳನೋಟ ಕಲಿಕಾ ಸಿದ್ಧಾಂತ. ಸರಿಯಾದ ಉತ್ತರ ಅಂತ ಬಂದರೆ ಫ್ರೆಂಡ್ಸ್ ಸಾಂಪ್ರದಾಯಿಕ ಅನುಬಂಧನಾ ರೀತಿ ಕಲಿಕಾ ಸಿದ್ಧಾಂತವಾಗುತ್ತೆ. ಯಾಕೆಂದರೆ ಒಬ್ಬ ಮಗು ನಮ್ಮ ರಾಷ್ಟ್ರಗೀತೆ ಜನಗಣಮನ ಎಂಬ ಒಂದು ರಾಷ್ಟ್ರಗೀತೆಯನ್ನು ಹಾಡುವಾಗ ಅದರ ಅರ್ಥ ಗೊತ್ತಿರುವುದಿಲ್ಲ, ಆದರೆ ಆ ಗೀತೆಗೆ ಕೊಡುವಂಥ ಗೌರವ ಏನಾಗ್ತದೆ ಅಂದ್ರೆ ಆತ ಗುರುತಿಸ್ತಾನೆ ಅಂದರೆ ಅದು ಸಾಂಪ್ರದಾಯಿಕ ಅನುಬಂಧನಾ ರೀತಿಯ ಕಲಿಕಾ ಸಿದ್ಧಾಂತವಾಗಿರುತ್ತೆ. ಸೊ ಇದುವರೆಗೂ ಕೂಡ ಪ್ರತಿಯೊಂದು ಮಕ್ಕಳನ್ನು ನೋಡಿ ನೀವು ರಾಷ್ಟ್ರಗೀತೆಯ ಹಾಡನ್ನು ಕೇಳಿದಾಗ ಎದ್ದು ನಿಂತು ಅದಕ್ಕೆ ಗೌರವವನ್ನು ಸೂಚಿಸ್ತೇವೆ. ಒಂದು ಕ್ಷಣ ಅಟೆನ್ಷನ್ನಲ್ಲಿ ನಿಂತು ಅದಕ್ಕೆ ಒಂದು ಗೌರವವನ್ನು ಸೂಚಿಸ್ತೇವೆ. ಕಾರಣ, ಶಿಕ್ಷಕರು ಆ ರಾಷ್ಟ್ರಗೀತೆಯನ್ನು ಹಾಡುವಾಗ ನಮಗೆ ಹೇಳಿಕೊಟ್ಟ ಒಂದು ಪರಿಜ್ಞಾನ ಇರ್ಬೋದು, ಅದರ ಒಂದು ಗೌರವ ಸೂಚಕ ಪದಗಳು ಏನಾಗ್ತವೆ ಅಂದರೆ ನಮ್ಮ ಕಿವಿಯಲ್ಲಿರೋದ್ರಿಂದ ಆ ರಾಷ್ಟ್ರಗೀತೆ ನಮಗೆ ಕಿವಿಯಾರ ಕೇಳಿದಾಗ ಎದ್ದು ನಿಂತು ಗೌರವವನ್ನು ಅಟೆನ್ಷನಲ್ಲಿ ರೀತಿ ಏನು ಮಾಡ್ತೀವಿ ಅಂದರೆ ಸೂಚಿಸ್ತೇವೆ. ಸೊ ಈ ಒಂದು ವಿಷಯವನ್ನು ನಾವು ಸಾಂಪ್ರದಾಯಿಕ ಅನುಬಂಧನಾ ರೀತಿಯ ಕಲಿಕಾ ಸಿದ್ಧಾಂತದಲ್ಲಿ ನೋಡ್ತೇವೆ. ಹೀಗಾಗಿ ಎರಡನೇ ಒಂದು ಆಪ್ಷನ್ ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 15, ಮಕ್ಕಳು ಬರೆಯುವುದು, ಟೈಪ್ ಮಾಡುವುದು, ಈಜುವುದು, ಸೈಕಲ್ ಸವಾರಿ ಮಾಡುವುದು ಇವುಗಳ ಮೇಲೆ ಕೆಳಗಿನ ಈ ರೀತಿಯಿಂದ ಪ್ರಭುತ್ವ ಗಳಿಸುತ್ತಾರೆ. ಆಪ್ಷನ್ 1 ಅನುಬಂಧಿಸುವುದು, ಆಪ್ಷನ್ 2 ವೀಕ್ಷಿಸುವುದು, ಆಪ್ಷನ್ 3 ಸಮಸ್ಯೆಯನ್ನು ಪರಿಹರಿಸುವುದು, ಆಪ್ಷನ್ 4 ಪ್ರಯತ್ನ ಮತ್ತು ಪ್ರಮಾದ. ಸೊ ವಿಶೇಷವಾಗಿ ನಾವು ಬರೆಯೋದಿರ್ಬೋದು, ಟೈಪ್ ಮಾಡಿರ್ಬೋದು, ಈಜುವುದು, ಸೈಕಲ್ ಇವೆಲ್ಲವೂ ಕೂಡ ಪ್ರಯತ್ನ ಮತ್ತು ಪ್ರಮಾದ ವಿಷಯಗಳಿಂದ ನಾವೇನು ಮಾಡ್ತೀವಿ ಅಂದರೆ ಪ್ರಭುತ್ವನ ಗಳಿಸ್ತೀವಿ. ಸೊ ಆಪ್ಷನ್ 4 ಏನಾಗುತ್ತಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಏಕೆಂದರೆ ಬರೀ ನೋಡೋದ್ರಿಂದ ಆಗುವುದಿಲ್ಲ, ಸಮಸ್ಯೆ ಬಗೆಹರಿಸೋದ್ರಿಂದ ಆಗುವುದಿಲ್ಲ, ಅನುಬಂಧಿಸೋದ್ರಿಂದ ಆಗುವುದಿಲ್ಲ. ತಪ್ಪುಗಳನ್ನು ಮಾಡ್ತೀವಿ, ಪ್ರಯತ್ನವನ್ನು ಮಾಡ್ತೀವಿ, ಆವಾಗಲೇ ಆ ಒಂದು ಕೆಲಸದ ಕುರಿತು ಏನು ಮಾಡ್ತೀವಿ ಅಂದರೆ ಪ್ರಭುತ್ವವನ್ನು ಗಳಿಸ್ತೀವಿ. ಸೊ ಪ್ರಯತ್ನ ಮತ್ತು ಪ್ರಮಾದ ಅನ್ನೋದೇನಾಗುತ್ತಂದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. 16ನೇ ಪ್ರಶ್ನೆ, ನಾವು ಇತರರು ಮಾಡುವುದನ್ನು ಅಂಧಾನುಕರಣೆ ಮಾಡುವುದಿಲ್ಲ, ಬದಲು ನಮ್ಮ ಚಿಂತನೆಯನ್ನು ಬಳಸಿಕೊಂಡು ತೀರ್ಮಾನ ಮತ್ತು ಆಯ್ಕೆ ಮಾಡುತ್ತೇವೆ. ಇದು ಕೆಳಗಿನ ಈ ಸಿದ್ಧಾಂತದ ಪ್ರಕಾರ. ಆಪ್ಷನ್ 1 ಜೆಸ್ಟಾಲ್ ಪಂತವರ ಒಳನೋಟ ಕಲಿಕೆಯ ದೃಷ್ಟಿ, ಆಪ್ಷನ್ 2 ಬಂಡೂರ ಅವರ ಸಾಮಾಜಿಕ ಕಲಿಕೆಯ ಸಿದ್ಧಾಂತ, ಆಪ್ಷನ್ 3 ರೋಜರ್ ಅವರ ಅನುಭವನಾತ್ಮಕ ಕಲಿಕೆಯ ಸಿದ್ಧಾಂತ, ಆಪ್ಷನ್ 4 ಪಾವ್ಲಾವ್ ಅವರ ಶಾಸ್ತ್ರೀಯ ಅನುಬಂಧದ ಕಲಿಕೆಯ ಸಿದ್ಧಾಂತ. ಸೊ ನಾವು ಇತರರು ಮಾಡುವುದನ್ನು ಅಂಧಾನುಕರಣೆ ಮಾಡುವುದಿಲ್ಲ, ಬದಲಾಗಿ ನಮ್ಮ ಚಿಂತನೆಗಳನ್ನು ಬಳಸಿಕೊಂಡು ತೀರ್ಮಾನ ಮತ್ತು ಆಯ್ಕೆಯನ್ನು ಮಾಡುತ್ತೇವೆ. ಇದು ಯಾವ ಸಿದ್ಧಾಂತದ ಒಂದು ಪ್ರಕಾರ ಅಂತಂದರೆ ಬಂಡೂರ ಅವರ ಸಾಮಾಜಿಕ ಕಲಿಕೆಯ ಸಿದ್ಧಾಂತದ ಒಂದು ಪ್ರಕಾರ. ಸೊ ಆಪ್ಷನ್ 2 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 17, ವೈದ್ಯ ದಂಪತಿಗಳ ಏಕೈಕ ಪುತ್ರಿ ರೋಹಿಣಿ ಗಾಯಕಿಯಾಗಲು ಬಯಸುತ್ತಾಳೆ. ಆದರೆ ಆಕೆಯ ತಂದೆ ತಾಯಿಗಳು ಅವಳ ವೃತ್ತಿ ಆಯ್ಕೆಯನ್ನು ಪ್ರಬಲವಾಗಿ ವಿರೋಧಿಸಿದರು. ಇದು ಸೂಚಿಸುವುದು ತಂದೆ ತಾಯಿಗಳ ಆಪ್ಷನ್ 1 ಆಸಕ್ತಿ, ಆಪ್ಷನ್ 2 ಮನೋಧೋರಣೆ, ಆಪ್ಷನ್ 3 ಕಾಳಜಿ, ಆಪ್ಷನ್ 4 ಅಭಿಕ್ಷಮತೆ. ಸೊ ಒಬ್ಬ ವೈದ್ಯ ದಂಪತಿಗಳು ಒಂದೇ ಒಂದು ಪುತ್ರಿ ಇರ್ತಾರೆ. ಸೊ ಆಕಿ ಗಾಯಕಿ ಆಗಲು ಏನು ಮಾಡ್ತಾಳೆ ಅಂದರೆ ಬಯಸ್ತಾಳೆ. ಆದರೆ ಆಕೆಯ ತಂದೆ ತಾಯಿಗಳು ಏನು ಮಾಡ್ತಾರೆ ಅಂದರೆ ಅವಳ ವೃತ್ತಿ ಆಯ್ಕೆಯನ್ನು ಪ್ರಬಲವಾಗಿ ಏನು ಮಾಡ್ತಾರೆ ಅಂದರೆ ವಿರೋಧಿಸುತ್ತಾರೆ. ಇದು ಆ ತಂದೆ ತಾಯಿಗಳ ಯಾವ ಭಾವವನ್ನು ಸೂಚಿಸ್ತದೆ ಅಂದ್ರೆ ಮನೋಧೋರಣೆಯನ್ನು ಸೂಚಿಸ್ತದೆ. ಆಪ್ಷನ್ 2 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ.
ಪ್ರಶ್ನೆ 18, ಒಂದು ಕೋರ್ಸಿಗೆ ಹೊಸ ಪಠ್ಯಕ್ರಮವನ್ನು ಪರಿಚಯಿಸಲಾಗಿದೆ. ಒಂದು ನಿರ್ದಿಷ್ಟ ಗುಂಪಿನಿಂದ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕೆಂದರೆ ನಾವು ಬಳಸುವುದು? ಆಪ್ಷನ್ 1 ವೀಕ್ಷಣೆ, ಆಪ್ಷನ್ 2 ಸಂದರ್ಶನ, ಆಪ್ಷನ್ 3 ಪ್ರಯೋಗ, ಆಪ್ಷನ್ 4 ಸಮೀಕ್ಷೆ ವಿಧಾನ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ ಬಂದರೆ ಸಮೀಕ್ಷೆ ವಿಧಾನ ಸರಿಯಾದ ಉತ್ತರ ಆಗುತ್ತೆ. ನಾಲ್ಕನೇ ಒಂದು ಆಪ್ಷನ್ ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಒಂದು ಕೋರ್ಸಿಗೆ ಹೊಸ ಪಠ್ಯಕ್ರಮವನ್ನು ಪರಿಚಯ ಮಾಡಲಾಗಿದೆ. ಸೊ ಆ ಒಂದು ನಿರ್ದಿಷ್ಟ ಗುಂಪಿನಿಂದ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕಂತಂದರೆ ಅದನ್ನು ಸಮೀಕ್ಷಾ ವಿಧಾನದಿಂದ ಏನು ಮಾಡಬೇಕಂದ್ರೆ ನಾವು ಮಾಡಬೇಕಾಗುತ್ತೆ. ಸೊ ನಾಲ್ಕನೇ ಒಂದು ಆಪ್ಷನ್ ಏನಾಗುತ್ತೆ ಅಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 19, ರಾಹುಲ್ ಜಗಳಗಂಟ ಪ್ರವೃತ್ತಿ ಹೊಂದಿದ್ದು ತರಗತಿಯಲ್ಲಿ ಯಾರೊಂದಿಗೂ ಹೊಂದಿಕೊಳ್ಳುವುದಿಲ್ಲ. ಇದಕ್ಕೆ ಕಾರಣ ತಿಳಿದು ಪರಿಹಾರ ಕಂಡುಕೊಳ್ಳಲು ಶಿಕ್ಷಕರು ಬಳಸಬಹುದಾದ ವಿಧಾನ. ರಾಹುಲ್ ಅನ್ನೋ ವಿದ್ಯಾರ್ಥಿ ಜಗಳಗಂಟನಾಗಿದ್ದಾನೆ. ಸೊ ತರಗತಿಯಲ್ಲಿ ಯಾರೊಂದಿಗೂ ಆತ ಏನು ಮಾಡೋದಂದರೆ ಹೊಂದ್ಕೊಳ್ಳಲ್ಲ. ಸೊ ಇದನ್ನು ತಿಳಿದು ಶಿಕ್ಷಕರು ಯಾವ ಒಂದು ವಿಧಾನವನ್ನು ಅನುಸರಿಸಬೇಕು? ಆಪ್ಷನ್ 1 ವೀಕ್ಷಣೆ, ಆಪ್ಷನ್ 2 ಅಂತರಾವಲೋಕನ, ಆಪ್ಷನ್ 3 ವ್ಯಕ್ತಿ ಅಧ್ಯಯನ, ಆಪ್ಷನ್ 3 ಸಂದರ್ಶನ. ಸೊ ಈ ಥರ ಒಂದು ಪರಿಸ್ಥಿತಿಯೊಳಗೆ ಶಿಕ್ಷಕರು ಕೇಸ್ ಸ್ಟಡಿ ಅಂದರೆ ವ್ಯಕ್ತಿ ಅಧ್ಯಯನವನ್ನು ಕೈಗೊಂಡು ಸಮಸ್ಯೆಯನ್ನು ಪರಿಹಾರ ಮಾಡ್ಕೋಬೇಕು. ಸೊ ಆಪ್ಷನ್ 3 ವ್ಯಕ್ತಿ ಅಧ್ಯಯನ ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ 20, ಪರಿಣಾಮಕಾರಿ ಬೋಧನೆಗೆ ಸಹಾಯಕಾರಿಯಾಗುವ ಅಂಶ. ಆಪ್ಷನ್ 1 ಕಟ್ಟುನಿಟ್ಟಾಗಿರುವುದು, ಆಪ್ಷನ್ 2 ಶೈಕ್ಷಣಿಕ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ, ಆಪ್ಷನ್ 3 ವಿದ್ಯಾರ್ಥಿಗಳೊಂದಿಗೆ ಸ್ನೇಹದಿಂದಿರುವುದು, ಆಪ್ಷನ್ 4 ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವುದು. ಸೊ ಇಲ್ಲಿ ಪರಿಣಾಮಕಾರಿ ಬೋಧನೆಗೆ ಸಹಕಾರಿಯಾಗುವಂಥ ಅಂಶ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕನೇ ಒಂದು ಆಪ್ಷನ್ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಬೋಧನೆಯನ್ನು ನಾವು ಪರಿಣಾಮಕಾರಿಯಾಗಿ ಯಶಸ್ವಿಯಾಗಿ ಮಾಡಬಹುದು. ಸೊ ಇದೊಂದು ಸಹಕಾರಿ ಅಂಶವಾಗುತ್ತೆ. ಏಕೆಂದರೆ ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕನುಗುಣವಾಗಿ ನಾವು ಬೋಧನೆಯನ್ನು ಮಾಡಿದಾಗ ಮಾತ್ರ ಅದರ ಒಂದು ಸಾಧಕ ಅಂಶಗಳನ್ನು ನಾವಿಲ್ಲಿ ನೋಡ್ಬೋದು. ಸೊ ಅವನ ಜ್ಞಾನ ಮಟ್ಟವನ್ನು ಗುರುತಿಸ್ಕೊಂಡು ಬೋಧನೆ ಮಾಡಿದರೆ ಆ ಒಂದು ಬೋಧನೆ ಏನಾಗುತ್ತೆ ಅಂದರೆ ಹೆಚ್ಚು ಪರಿಣಾಮಕಾರಿಯಾಗುತ್ತೆ. ಸೊ ಇಲ್ಲಿ ನಾಲ್ಕನೇ ಒಂದು ಆಪ್ಷನ್ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಸೊ ಇದುವರೆಗೂ ನಾವೇನು ಮಾಡಿದ್ವಿ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನದ 20 ಪ್ರಶ್ನೆಗಳನ್ನು ಚರ್ಚೆಯನ್ನು ಮಾಡಿದ್ವಿ. ಸೊ ಇದೇ ಪ್ರಶ್ನೆಗಳು ಬರ್ತವಂತಲ್ಲ, ಈ ರೀತಿ ಸ್ವರೂಪದ ಪ್ರಶ್ನೆಗಳು ಕೂಡ ಏನು ಮಾಡ್ಬೋದು ಅಂದರೆ ಬರ್ಬೋದು. ಸೊ ಮುಂದಿನ ಒಂದು ತರಗತಿಯಲ್ಲಿ ಇನ್ನಷ್ಟು ಪ್ರಶ್ನೋತ್ತರಗಳ ಜೊತೆಗೆ ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ, ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈವರೆಗೂ ಹೇಳಿದಂಥ 20 ಪ್ರಶ್ನೆಗಳ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, TET ಬರೆಯೋ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಭಾಗದಲ್ಲಿ ಇನ್ನೊಂದು ವಿಷಯದ ಕುರಿತು ಚರ್ಚೆಯನ್ನು ಮಾಡ್ತೇನೆ. ಅಲ್ಲಿವರೆಗೂ ಶುಭವಾಗಲಿ, ಧನ್ಯವಾದಗಳು.